ಮೊದಲನೆಯ ಪ್ರಶ್ನೆ, ಹರಪ್ಪ ಸಂಸ್ಕೃತಿಯ ಪ್ರಮುಖ ವೈಶಿಷ್ಟ್ಯ ಯಾವುದು? ಎ ಕೃಷಿ ಆಧಾರಿತ ಜೀವನ, ಬಿ ನಾಣ್ಯ ಬಳಕೆ, ಸಿ ನಗರ ಯೋಜನೆ, ಡಿ ಕಬ್ಬಿಣ ಉಪಯೋಗ. ಸರಿಯಾದ ಉತ್ತರ ನಗರ ಯೋಜನೆ. ಹರಪ್ಪ ಸಂಸ್ಕೃತಿಯ ಜನರು ಯಾವ ಲೋಹವನ್ನು ತಿಳಿದಿರಲಿಲ್ಲ? ಎ ತಾಮ್ರ, ಬಿ ಕಂಚು, ಸಿ ಬಂಗಾರ, ಡಿ ಕಬ್ಬಿಣ. ಸರಿಯಾದ ಉತ್ತರ ಡಿ ಕಬ್ಬಿಣ. ಬುದ್ಧನು ಮೊದಲ ಬಾರಿಗೆ ಉಪದೇಶ ನೀಡಿದ ಸ್ಥಳ ಯಾವುದು? A Bodhgaya, B Kushinagar, C Sarnath, D Lumbini. ಸರಿಯಾದ ಉತ್ತರ ಸಿ ಸಾರನಾಥ. ಅಲಹಾಬಾದ್ ಶಿಲಾಶಾಸನ ಯಾರು ಬರೆದರು? A Harshavardhan, B Samudragupta, C ಎರಡನೇ ಚಂದ್ರಗುಪ್ತ, ಡಿ ಅಶೋಕ. ಉತ್ತರ ಬಿ ಸಮುದ್ರಗುಪ್ತ. ಹರ್ಷವರ್ಧನ ಧಾರ್ಮಿಕ ಸಲಹೆಗಾರ ಯಾರು? ಎ ಬಾಣಭಟ್ಟ, ಬಿ ಚಾಣಕ್ಯ, ಸಿ ಶಂಕರಾಚಾರ್ಯರು, ಡಿ ಹುಯಾನ್ಸಾಂಗ್. ಸರಿಯಾದ ಉತ್ತರ ಡಿ ಹುಯಾನ್ಸಾಂಗ್. ಚೋಳರ ರಾಜಧಾನಿ ಯಾವುದು? A Kanchi, B Ujjayini, C Thanjavur, D Kaveripattinam.
ಸರಿಯಾದ ಉತ್ತರ ಸಿ ತಾಂಜಾವೂರು. ವಿಜಯನಗರ ಸಾಮ್ರಾಜ್ಯವನ್ನು ಯಾರು ಸ್ಥಾಪಿಸಿದರು? ಎ ಕೃಷ್ಣದೇವರಾಯ, ಬಿ ಅಕ್ಕರಾಯ ಮತ್ತು ಬುಕ್ಕರಾಯ, ಸಿ ಎರಡನೇ ದೇವರಾಯ, ಡಿ ಅಚ್ಯುತರಾಯ. ಸರಿಯಾದ ಉತ್ತರ ಬಿ ಅಕ್ಕರಾಯ ಮತ್ತು ಬುಕ್ಕರಾಯ. ಅಕ್ಬರನ ದೀನ್ ಇ ಇಲಾಹಿ ಧರ್ಮದ ಉದ್ದೇಶ ಏನು? ಎ ಇಸ್ಲಾಂ ಪ್ರಚಾರ, ಬಿ ಬೌದ್ಧ ಧರ್ಮ ಪ್ರಚಾರ, ಸಿ ಎಲ್ಲ ಧರ್ಮಗಳ ಸೌಹಾರ್ದತೆ, ಡಿ ಹಿಂದೂ ಧರ್ಮ ಪುನರುಜ್ಜೀವನ. ಸರಿಯಾದ ಉತ್ತರ ಸಿ ಎಲ್ಲ ಧರ್ಮಗಳ ಸೌಹಾರ್ದತೆ. ಶಿವಾಜಿ ಮಹಾರಾಜನ ರಾಜ್ಯಾಭಿಷೇಕ ಯಾವ ವರ್ಷದಲ್ಲಿ ನಡೆಯಿತು? ಎ 1660ರಲ್ಲಿ, ಬಿ 1674ರಲ್ಲಿ, ಸಿ 1650ರಲ್ಲಿ, ಡಿ 1680ರಲ್ಲಿ. ಸರಿಯಾದ ಉತ್ತರ ಬಿ 1674ರಲ್ಲಿ. ಪ್ಲಾಸಿ ಕದನ ಯುದ್ಧ ಯಾವ ವರ್ಷದಲ್ಲಿ ನಡೆಯಿತು? ಎ 1757ರಲ್ಲಿ, ಬಿ 1764ರಲ್ಲಿ, ಸಿ 1782ರಲ್ಲಿ, ಡಿ 1799ರಲ್ಲಿ. ಉತ್ತರವನ್ನು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ.